ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಈ ಒಂದು 2 ತಿಂಗಳ ಮಟ್ಟ ಒಂದು ಯಾವುದೋ ಒಂದು ಟ್ಯಾಲಿದಾಗಿರಲಿ, GSTದಾಗಿರಲಿ, ಮತ್ತು ಆಮೇಲೆ MS ವರ್ಡ್ದಾಗಲಿ ಯಾವ ವರ್ಕು ನಾವು ಹೇಳ್ಕೊಟ್ಟಿಲ್ಲ. ಯಾಕಪ್ಪ ಅಂದ್ರೆ ಕಂಪ್ಯೂಟರ್ ಕ್ಲಾಸ್ ಫುಲ್ ರಶ್ ಇತ್ತೀವಿ 2 ತಿಂಗಳ ಬೇಸಿಗೆ ರಜೆ ಅಲ್ಲ, ಅದಕ್ಕೆ ರಶ್ ಇದ್ದಿದ್ದಕ್ಕೆ ನಾವು ಯಾವುದೇ ಒಂದು ಸಬ್ಜೆಕ್ಟನ್ನು ಹೇಳ್ಕೊಟ್ಟಿಲ್ಲ, ಹೇಳ್ಕೊಡೋಕೆ ಆಗಿನೂ ಇಲ್ಲ. ಯಾಕಂದ್ರೆ ನಮ್ಮದು ಬೆಳಗ್ಗೆ 7:30ರಿಂದ ಸ್ಟಾರ್ಟ್ ಆಗಿತ್ತು, 8 ಗಂಟೆ ಮಟ್ಟ ಕ್ಲಾಸ್ ತೊಗೊಂಡು ನಾವು. ಈ ಥರ ಆಗಿದ್ದಕ್ಕೆ ನಮ್ಗೆ ಏನಾಗಿಲ್ಲ, ವರ್ಕನ್ನು ಹೇಳ್ಕೊಡೋಕೆ ಆಗಿಲ್ಲ. ಓಕೆ, GSTನ ಅರ್ಧದಕ್ಕೆ ನಿಂದ್ರಿಸಿದ್ವಿ, ಅಂದ್ರೆ ಡಿಸೆಂಬರ್ಗೆ ನಿಂದ್ರಿಸಿದ್ವಿ, ಡಿಸೆಂಬರ್ ಎಂಟ್ರಿನ. ಅದಕ್ಕೆ ನಿಮಗೆಲ್ಲ ಏನು ಮಾಡ್ತೀನಿ, ಈ ಒಂದು ಟ್ಯಾಲಿ ಸಲುವಾಗಿ ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಮಾಡ್ಬೇಕಂತ ಅಂದ್ಕೊಂಡೀನಿ. ಓಕೆ, ಯಾಕಂದ್ರೆ ಈಗ ಮತ್ತೆ ಸ್ವಲ್ಪ ಬಿಡು ಸಿಕ್ಕೈತೆ ನಮ್ಗೆ, 2 ತಿಂಗಳ ರಶ್ ಇದ್ದಿದ್ದಕ್ಕೆ ಈಗ ಸ್ವಲ್ಪ ಇದಾಗಿದ್ದಕ್ಕೆ ಬಿಡು ಸಿಕ್ಕೈತಿ, ಮತ್ತೆ ಕಂಟಿನ್ಯೂ ಮಾಡೋಣ. ಡೇ ಬುಕ್ ನೋಡಿಬಿಡ್ರು, ಡಿಸೆಂಬರ್ ಎಂಟ್ರಿ ಇದ್ದು 5 ಎಂಟ್ರಿ ಹೇಳ್ಕೊಟ್ಟಿವಿ. ನೆಕ್ಸ್ಟ್ ಎಂಟ್ರಿನ ಸ್ಟಾರ್ಟ್ ಮಾಡ್ತೀನಿ, 2 ಎಂಟ್ರಿ ಹೇಳ್ಕೊಡ್ತೀನಿ ಇವತ್ತು. Okay, mister Ajay Kumar 2 entry ಅಂದರೆ ಡಿಸೆಂಬರ್ 1 2 3 4 5 ಅಂತ ಇಲ್ಲಿ ಬಂತಿದ್ದು. Drawings, mister Ajay Kumar withdraw 5,000 cash personal use, payment entry drawings, drawings ಅಂತ ಅಪ್ಲೋಡ್ ಮಾಡಿರಿ, ಡ್ರಾಯಿಂಗ್ಸ್ ಅಂತ ಅಪ್ಲೋಡ್ ಮಾಡಿರಿ 5,000. ಓಕೆ, ಮತ್ತು ಅರ್ಧದಾಗ ನಿಲ್ಲಿಸ್ಬಿಟ್ರೆ ಯೂಟ್ಯೂಬ್ ಮಾಡತ್ತಿಲ್ಲ ಅಂತ ತಿಳ್ಕೊಬೇಡ್ರಿ, ಯಾಕಂದ್ರೆ ವಿಡಿಯೋ ಮತ್ತೆ ಅಪ್ಲೋಡ್ ಮಾಡ್ತಿರ್ತೀವಿ. Cheque to petty cashier, cheque to cash ಇದ್ದರೆ ಕ್ಯಾಶ್ ತಗೋರಿ, ಚೆಕ್ ಇದ್ರೆ ಚೆಕ್ಕನ್ನಂತ ತೊಗೊಂಡು ಈ ಥರ ಅಮೌಂಟನ್ನು ಮೆನ್ಷನ್ ಮಾಡಿರಿ. Petty cashier complete. Next Ajay Kumar sold, sold ಅಂದ್ರೆ ಮಾರುವುದು. F8 ತೊಗೊಂಡು ಒಂದು ಎಕ್ಸಿಬಿಷನ್ ಕರೆದಿರ್ತಾರೆ. ಎಕ್ಸಿಬಿಷನ್ ಅಂದ್ರೆ ಸಪ್ತಗಿರಿ ಕಂಪ್ನಿಯವ್ರು ಎಕ್ಸಿಬಿಷನ್ ಕರೆದ್ರೆ ಆ ಎಕ್ಸಿಬಿಷನ್ಗೆ ನಾವು ರೊಕ್ಕ ಕೊಟ್ಟ ಏನು ಮಾಡೋದು, ಪ್ರತಿಯೊಂದು ವಸ್ತುಗಳನ್ನ ತೊಗೋಬೇಕಾಗಿರ್ತೈತಿ. ಓಕೆ, ಸಪ್ತಗಿರಿ ಕಂಪ್ನಿ ಬರಂಗಿಲ್ಲ, ಕ್ಯಾಶ್ ಅಂತ ಬರುತ್ತೆ. ಎಂಟ್ರ್ ಬಂದು ಅನ್ರಿಜಿಸ್ಟರ್ದಲ್ಲೇ ರೆಗ್ಯುಲರ್ ಅಂತ ತೊಗೊಂಬಿಡ್ರಿ. ಓಕೆ, 29 ಜಸ್ಟ್ ಇಲ್ಲಿ ವೀರು ಅಂತ ಮೆನ್ಷನ್ ಮಾಡಿರ್ತೀನಿ, ನಿಮ್ದು ಏನೈತಿ ಅದನ್ನು ಮೆನ್ಷನ್ ಮಾಡಿರಿ. ಓಕೆ, HCS ಅಂತ ತೊಗೋಬೇಕು. ಎಂಟ್ರ್ ಅಪ್ಲೋಡ್ ಮಾಡಿಕೊಂಡು 25 700 ಎಂಟ್ರ್ ಪ್ರೆಸ್ ಮಾಡ್ಕೋತ ಬರ್ಬೇಕು. ನೆಕ್ಸ್ಟ್ LCS 20 800.
Electric heater 25, 750. Finolex pipe 10, 600. Okay, enter. Same CGST, enter SGST, enter, no, enter. Okay, ಈ ಥರ ಮೆನ್ಷನ್ ಮಾಡ್ಕೊರಿ. ಓಕೆ, ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡು ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.